ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗಪಂಚಮಿ ಜನಪ್ರಿಯ ಹಿಂದೂ ಹಬ್ಬವಾಗಿದ್ದು, ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿಯಂದು ಆಚರಿಸಲಾಗುತ್ತದೆ. ಹೆಸರೇ ಸೂಚಿಸುವಂತೆ ಈ ಹಬ್ಬವು ಭಾರತೀಯ ಸಂಸ್ಕೃತಿಯಲ್ಲಿ ವಿವಿಧ ದೇವಾಲಯಗಳಲ್ಲಿ ಹಾವುಗಳನ್ನು ಪೂಜಿಸಲು ಸಮರ್ಪಿಸಲಾಗಿದೆ. ಹೆಚ್ಚುವರಿಯಾಗಿ ಈ ಹಬ್ಬವು ನೇಪಾಳದ ಜನರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. 2024ರಲ್ಲಿ ನಾಗಪಂಚಮಿಯನ್ನು ಆಗಸ್ಟ್ 9ರಂದು ಆಚರಿಸಲಾಗುತ್ತದೆ. ನಾಗಪಂಚಮಿಯ ಇತಿಹಾಸ, ಮಹತ್ವ ಮತ್ತು ಭಾರತೀಯರು ಈ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ ಎಂಬುದರ ಕುರಿತು ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾಗರ ಪಂಚಮಿಯ ತಿಥಿಯ ದಿನಾಂಕ ಆಗಸ್ಟ್ 9 ಪಂಚಮಿ ತಿಥಿ ಆರಂಭವಾಗುತ್ತದೆ. ಸಮಯ 12:37. ಆಗಸ್ಟ್ 10ರಂದು ಪಂಚಮಿ ತಿಥಿ ಮುಗಿಯುತ್ತದೆ. ಸಮಯ 3:14. ನಾಗರ ಪಂಚಮಿಯನ್ನು ಏಕೆ ಆಚರಿಸಲಾಗುತ್ತದೆ? ನಾಗಪಂಚಮಿ ಎಂದರೇನು ಎಂದು ಈಗ ನಿಮಗೆ ತಿಳಿದಿದೆ. ಅದನ್ನು ಏಕೆ ಆಚರಿಸಲಾಗುತ್ತದೆ ಎಂದು ತಿಳಿಯೋಣ. ಈ ಹಬ್ಬವು ಹಿಂದಿನಿಂದಲೂ ಭಾರತೀಯ ಸಂಸ್ಕೃತಿಯ ಭಾಗವಾಗಿದೆ. ನಾಗಪಂಚಮಿಗೆ ಸಂಬಂಧಿಸಿದ ಹಲವಾರು ದಂತಕಥೆಗಳು ಇರುವುದರಿಂದ ಹಲವಾರು ಹಿಂದೂ ಗ್ರಂಥಗಳಾದ ಅಗ್ನಿಪುರಾಣ, ನಾರದ ಪುರಾಣ ಮತ್ತು ಗರುಡ ಪುರಾಣಗಳು ಈ ಹಬ್ಬದ ಉಲ್ಲೇಖಗಳನ್ನು ಒಳಗೊಂಡಿವೆ. ಗರುಡ ಪುರಾಣದಲ್ಲಿ ನಾಗಪಂಚಮಿ. ನಾವು ನಾಗಪಂಚಮಿಯನ್ನು ಏಕೆ ಆಚರಿಸುತ್ತೇವೆ ಮತ್ತು ಅದರ ಮಹತ್ವವೇನು ಎಂಬುದರ ಕುರಿತು ಗರುಡ ಪುರಾಣದ ಪಠ್ಯವು ನಮಗೆ ಕೆಲವು ಸುಳಿವುಗಳನ್ನು ನೀಡುತ್ತದೆ. ನಾವು ಹಾವುಗಳಿಗೆ ಹಾಲು, ಸಿಹಿ ತಿಂಡಿಗಳು ಮತ್ತು ಇತರ ನೈವೇದ್ಯಗಳನ್ನು ಅರ್ಪಿಸಲು ಕಾರಣವೆಂದರೆ ಅದು ನಮಗೆ ಮತ್ತು ನಮ್ಮ ಪ್ರೀತಿಪಾತ್ರರಿಗೆ ಜೀವನದಲ್ಲಿ ಒಳ್ಳೆಯದನ್ನು ನೀಡುತ್ತದೆ. ನಾವು ಹಾವುಗಳಿಗೆ ಅಂತಹ ನೈವೇದ್ಯಗಳನ್ನು ಮಾಡುವಾಗ ನಾವು ಬ್ರಾಹ್ಮಣರಿಗೂ ಆಹಾರವನ್ನು ನೀಡಬೇಕು ಎಂದು ಅದು ಹೇಳುತ್ತದೆ. ಹಿಂದೂ ಮಹಾಕಾವ್ಯ ಮಹಾಭಾರತದಲ್ಲಿ ರಾಜ ಪರೀಕ್ಷಿತನ ಮಗ ಜನಮೇಜಯನು ನಾಗಬಲಿಯನ್ನು ಮಾಡುತ್ತಿದ್ದನು. ಹಾವಿನ ರಾಜನಾದ ತಕ್ಷಕನ ಕಡಿತದಿಂದ ಉಂಟಾದ ತನ್ನ ತಂದೆಯ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಅವನು ಬಯಸಿದನು. ಜನಮೇಜಯ ಯಜ್ಞಕ್ಕೆ ವಿಶೇಷವಾದ ಅಗ್ಗಿಷ್ಟಿಕೆಯನ್ನು ನಿರ್ಮಿಸಲು ಸೂಚನೆ ನೀಡಿದರು. ಯಜ್ಞದ ಆಚರಣೆಗಳು ಮತ್ತು ಮಂತ್ರಗಳು ಎಷ್ಟು ಪ್ರಬಲವಾಗಿದ್ದವು ಎಂದರೆ ಪ್ರಪಂಚದ ಎಲ್ಲ ಹಾವುಗಳು ಯಜ್ಞದ ಬೆಂಕಿಯಲ್ಲಿ ಬೀಳಲು ಪ್ರಾರಂಭಿಸಿದವು.
ಆದಾಗ್ಯೂ, ಯಜ್ಞವನ್ನು ನಿರ್ವಹಿಸುವ ಪುರೋಹಿತರು ಶೀಘ್ರದಲ್ಲೇ ತಕ್ಷಕ ತಪ್ಪಿಸಿಕೊಂಡು ಭಗವಾನ್ ಇಂದ್ರನ ಬಳಿಗೆ ಹೋಗಿ ಅವನ ರಕ್ಷಣೆಗಾಗಿ ಹೋದನೆಂದು ಕಂಡುಕೊಂಡರು. ಅದರಂತೆ ಅವರು ಮಂತ್ರಗಳನ್ನು ಪಠಿಸುವ ವೇಗವನ್ನು ಹೆಚ್ಚಿಸಿದರು, ಆದ್ದರಿಂದ ತಕ್ಷಕನನ್ನು ಬೆಂಕಿಗೆ ಓಡಿಸಬಹುದು. ಮತ್ತೊಂದೆಡೆ ತಕ್ಷಕನು ಆ ಮಂತ್ರಗಳ ಶಕ್ತಿಯನ್ನು ಸಹಿಸಲಾರದೆ ಇಂದ್ರನ ಹಾಸಿಗೆಯ ಸುತ್ತಲೂ ಸುತ್ತಿಕೊಂಡನು. ಇದನ್ನು ನೋಡುತ್ತಿದ್ದ ದೇವತೆಗಳೆಲ್ಲ ಹೆದರಿ ಮಾನಸದೇವಿಯ ಬಳಿ ಮಧ್ಯಸ್ಥಿಕೆ ವಹಿಸಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾದರು. ಅವಳು ತನ್ನ ಮಗ ಆಸ್ತಿಕನನ್ನು ಜನಮೇಜಯನನ್ನು ಭೇಟಿಯಾಗುವಂತೆ ಕೇಳಿಕೊಂಡಳು ಮತ್ತು ಅವನ ಯಜ್ಞವನ್ನು ಕೊನೆಗೊಳಿಸಿದಳು. ಆಸ್ತಿಕನ ಧರ್ಮಗ್ರಂಥಗಳ ಜ್ಞಾನದಿಂದ ಪ್ರಭಾವಿತನಾದ ಜನಮೇಜಯನು ಅವನಿಗೆ ವರವನ್ನು ನೀಡಿದನು. ಆಸ್ತಿಕನು ಯಜ್ಞ ಅಥವಾ ಯಜ್ಞದ ಬೆಂಕಿಯನ್ನು ನಿಲ್ಲಿಸಲು ಜನಮೇಜಯನನ್ನು ಕೇಳಲು ಈ ವರವನ್ನು ಬಳಸಿದನು. ರಾಜನು ಬ್ರಾಹ್ಮಣನಿಗೆ ನೀಡಿದ ವರವನ್ನು ಎಂದಿಗೂ ನಿರಾಕರಿಸದ ಕಾರಣ ಅವನು ಬೆಂಕಿಯನ್ನು ನಿಲ್ಲಿಸಬೇಕಾಯಿತು. ಈ ರೀತಿಯಲ್ಲಿ ತಕ್ಷಕ ಮತ್ತು ಇತರ ಸರ್ಪಗಳ ಪ್ರಾಣ ಉಳಿಯಿತು. ಕಾಳಿಯ ಮರ್ದನ. ಕಾಳಿಯ ಮರ್ದನ ಎಂದು ಕರೆಯಲ್ಪಡುವ ನಾಗಪಂಚಮಿ ಹಬ್ಬದ ಹಿಂದೆ ಇನ್ನೊಂದು ಕಥೆಯಿದೆ. ಈ ದಂತಕಥೆಯು ಕಪ್ಪು ಸರ್ಪ ದೈತ್ಯನಾದ ಕಾಳಿಯ ಮೇಲೆ ಶ್ರೀಕೃಷ್ಣನ ವಿಜಯದ ಬಗ್ಗೆ ಹೇಳುತ್ತದೆ. ಒಂದು ದಿನ ಕೃಷ್ಣ ಮತ್ತು ಅವನ ಸ್ನೇಹಿತರು ಯಮುನಾ ನದಿಯ ದಡದಲ್ಲಿ ಆಟವಾಡುತ್ತಿದ್ದಾಗ ಕೆಲವು ಕೂಗು ಕೇಳಿಸಿತು. ಇತರ ಕೆಲವು ಮಕ್ಕಳು ನದಿಗೆ ಬಿದ್ದಿರುವುದನ್ನು ಪತ್ತೆಹಚ್ಚಲು ಅವರು ಧಾವಿಸಿದರು. ಮಾರಣಾಂತಿಕ ಸರ್ಪ ಕಾಳಿಯ ನದಿಯಲ್ಲಿ ವಾಸಿಸುತ್ತಿದೆ ಎಂದು ತಿಳಿದ ಗ್ರಾಮಸ್ಥರು ಭಯಭೀತರಾಗಿದ್ದರು. ನದಿಯನ್ನು ಪ್ರವೇಶಿಸುವ ಯಾವುದೇ ಜೀವಿಯು ಅಂತಿಮವಾಗಿ ಸಾಯುತ್ತದೆ. ಆ ಮಕ್ಕಳನ್ನು ರಕ್ಷಿಸಲು ಕೃಷ್ಣ ನದಿಗೆ ಹಾರಿದ. ಇದ್ದಕ್ಕಿದ್ದಂತೆ ಕಾಳಿಯನು ಕೃಷ್ಣನ ಮೇಲೆ ಆಕ್ರಮಣ ಮಾಡಿ ಅವನನ್ನು ಕೊಲ್ಲಲು ಬಯಸಿದನು. ಕೃಷ್ಣನು ತನ್ನ ದಿವ್ಯ ಕೊಳಲನ್ನು ನುಡಿಸಲು ಪ್ರಾರಂಭಿಸಿ ಕಾಳಿಯನ ತಲೆಯ ಮೇಲೆ ಹಾರಿದನು. ಅವನು ಕಾಳಿಯನನ್ನು ಕೊಲ್ಲಲು ಹೊರಟಿದ್ದಾಗ ಇದ್ದಕ್ಕಿದ್ದಂತೆ ಕಾಳಿಯನ ಹೆಂಡತಿಯರು ಕಾಳಿಯನ ಪ್ರಾಣವನ್ನು ಉಳಿಸುವಂತೆ ಕೇಳಿಕೊಂಡರು. ಕೃಷ್ಣನು ವೃಂದಾವನಕ್ಕೆ ಹಿಂತಿರುಗುವುದಿಲ್ಲ ಮತ್ತು ಗ್ರಾಮಸ್ಥರನ್ನು ಹೆದರಿಸುತ್ತೇನೆ ಎಂದು ಭರವಸೆ ನೀಡಿದರೆ ಮಾತ್ರ ಕಾಳಿಯನ ಪ್ರಾಣವನ್ನು ಉಳಿಸಲು ಒಪ್ಪಿಕೊಂಡನು. ನಾಗಪಂಚಮಿಯ ಮಹತ್ವವೇನು? ಹಿಂದೂ ಹಬ್ಬವಾದ ನಾಗಪಂಚಮಿ ನಮ್ಮ ಕಣ್ಣಿಗೆ ಕಾಣುವುದಕ್ಕಿಂತ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಈ ಹಬ್ಬಕ್ಕೆ ಸಂಬಂಧಿಸಿದ ಸಾಮಾನ್ಯ ನಂಬಿಕೆಗಳು ನಾವು ನಮಗೆ ಮತ್ತು ನಮ್ಮ ಕುಟುಂಬಗಳಿಗೆ ಸಂತೋಷ, ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ಸಾಧಿಸಬಹುದು ಎಂದು ಸೂಚಿಸುತ್ತದೆ.
ನಾಗಪಂಚಮಿಯಂದು ನಾಗದೇವತೆಗಳಿಗೆ ಹಾಲನ್ನು ಅರ್ಪಿಸುವ ಮೂಲಕ ಜನರು ತಮ್ಮ ಜಾತಕದಲ್ಲಿನ ಕಾಲಸರ್ಪ ದೋಷವನ್ನು ಹೋಗಲಾಡಿಸಬಹುದು ಎಂದು ಹಿಂದೂ ಧರ್ಮ ನಂಬುತ್ತದೆ. ಶಿವನನ್ನು ಮೆಚ್ಚಿಸಲು ಮತ್ತು ಆಶೀರ್ವಾದ ಪಡೆಯಲು ಜನರು ನಾಗಪಂಚಮಿಯಂದು ಹಾವುಗಳನ್ನು ಪೂಜಿಸುತ್ತಾರೆ. ನಾಗಪಂಚಮಿಯ ದಿನದಂದು ಅನೇಕ ಜನರು ಉಪವಾಸ ಮಾಡುತ್ತಾರೆ, ಏಕೆಂದರೆ ಇದು ಹಾವಿನ ಭಯವನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಹಾವುಗಳಿಗೆ ಸಿಹಿ ತಿಂಡಿ ಮತ್ತು ಹಾಲನ್ನು ಅರ್ಪಿಸುವ ಮೂಲಕ ಹಾವು ಕಚ್ಚುವ ಸಾಧ್ಯತೆಯನ್ನು ಕಡಿಮೆ ಮಾಡಬಹುದು ಎಂದು ಕೆಲವರು ನಂಬುತ್ತಾರೆ. ಈ ಹಾವುಗಳು ಹಬ್ಬವು ನಮಗೆ ಎಲ್ಲ ರೀತಿಯ ಜೀವನವನ್ನು, ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಗೌರವಿಸಲು ಕಲಿಸುತ್ತದೆ ಮತ್ತು ಪ್ರಾಣಿಗಳ ಬಗ್ಗೆ ಅಸಡ್ಡೆ ತೋರುವುದಿಲ್ಲ. ನಾಗಪಂಚಮಿಯ ಆಚರಣೆಯ ಸಂದರ್ಭದಲ್ಲಿ ನೆಲ ಅಗೆಯುವುದು ಕೆಲವು ಸಂಸ್ಕೃತಿಗಳಲ್ಲಿ ನಿಷಿದ್ಧ. ಇದು ಆಕಸ್ಮಿಕವಾಗಿ ಹಾವುಗಳನ್ನು ಕೊಲ್ಲುವುದನ್ನು ತಡೆಯುತ್ತದೆ. ನಾಗಪಂಚಮಿಯಂದು ಏನು ಮಾಡಬೇಕು? ನಾಗಪಂಚಮಿಯ ಸಂದರ್ಭದಲ್ಲಿ ಆಚರಣೆಗಳು ಸಂಸ್ಕೃತಿ, ಪ್ರದೇಶ ಮತ್ತು ಸಾಂಪ್ರದಾಯಿಕ ಆಚರಣೆಗಳಂತಹ ವಿವಿಧ ಅಂಶಗಳನ್ನು ಅವಲಂಬಿಸಿರುತ್ತದೆ. ನಿಮ್ಮ ಕುಟುಂಬ ಮತ್ತು ಪ್ರೀತಿಪಾತ್ರರೊಂದಿಗೆ ನಾಗಪಂಚಮಿಯನ್ನು ಆಚರಿಸಲು ಕೆಲವು ಜನಪ್ರಿಯ ವಿಧಾನಗಳು ಇಲ್ಲಿವೆ. ಮೊದಲನೆಯದು, ಕೆಲವರು ನಾಗಪಂಚಮಿಯ ಮೊದಲು ಒಂದು ದಿನ ಉಪವಾಸ ಮಾಡುತ್ತಾರೆ. ಇದನ್ನು ನಾಗ ಚತುರ್ಥಿ ಎಂದು ಕರೆಯುತ್ತಾರೆ. ಅವರು ಸರ್ಪಗಳು ಮತ್ತು ಶಿವನನ್ನು ಮೆಚ್ಚಿಸಲು ಮಂತ್ರಗಳನ್ನು ಪಠಿಸುತ್ತಾರೆ ಅಥವಾ ಪಠಿಸುತ್ತಾರೆ. ಶಿವನ ಆಶೀರ್ವಾದವನ್ನು ಪಡೆಯಲು ನೀವು ದೇವರಿಗೆ ಅರ್ಪಿತವಾದ ಯಾವುದೇ ದೇವಾಲಯದಲ್ಲಿ ಪ್ರಾರ್ಥಿಸಬಹುದು. ಗುಜರಾತಿನಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವ 3 ದಿನಗಳ ಮೊದಲು ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ. ಗುಜರಾತಿನ ಜನರು ನಾಗಪಂಚಮಿಗೆ ಒಂದು ದಿನ ಮೊದಲು ಬೋಲಾ ಚೌತ್ ಅಥವಾ ಬಹುಲಾ ಚೌತನ್ನು ಆಚರಿಸುತ್ತಾರೆ. ಈ ದಿನ ಜಾನುವಾರುಗಳನ್ನು, ವಿಶೇಷವಾಗಿ ಹಸುಗಳನ್ನು ಪೂಜಿಸುತ್ತಾರೆ. ನೀವು ಹಾವಿನ ವಿಗ್ರಹಗಳಿಗೆ ಹೂವುಗಳು, ಹಾಲು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬಹುದು ಮತ್ತು ದುಷ್ಟರಿಂದ ದೂರವಿರಲು ಪ್ರಾರ್ಥಿಸಬಹುದು. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲ ಮತ್ತೊಮ್ಮೆ ನಾಗಪಂಚಮಿಯ ಶುಭಾಶಯಗಳನ್ನು ಹೇಳುತ್ತಾ ನಾನಿಂದು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.